ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತು ದಿನ ಏನೊಂದು ವಿಶೇಷ ಏನಪ್ಪ ಅಂದರೆ, ಷಷ್ಠಿ ಹಬ್ಬದ ಪ್ರಯುಕ್ತ ಕಿಚಡಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸೊ ಆ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಸೊ ನಂತರ ಅದಕ್ಕೇ ಎರಡು ಟೀ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊತಾ ಇದ್ದೀನಿ. ತುಪ್ಪ ಈ ಕಿಚಡಿಗೆ ಹೊಸ ಫ್ಲೇವರ್ ಕೊಡ್ತೈತಿ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ, ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ. ನಂತರ ನಾನು ಲವಂಗ, ಏಲಕ್ಕಿ, ಚಕ್ಕೆ ಹಾಗೆ ಪಲಾವ್ ಎಲೆ ಇಷ್ಟನ್ನು ಕೂಡ ಹಾಕ್ಕೊಂಡು ಒಗ್ಗರಣೆನೆ ಅಂದರೆ ಎಣ್ಣೆ ತುಪ್ಪ ಏನು ಹಾಕ್ಕೊಂಡಿದ್ವಿ ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀವಿ. ಸೊ ನಂತರ ಒಂದರಿಂದ ಎರಡು ಚಿ ಮೀಡಿಯಮ್ ಸೈಜ್ನಷ್ಟು ಒಂದರಿಂದ ಎರಡು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಉದ್ದುದ್ದ ಈರುಳ್ಳಿ ಹೆಚ್ಚಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಹೊಂಬಣ್ಣ ಬರೋ ತನಕನೂ ಫ್ರೈ ಮಾಡಬೇಕು. ನಂತರನೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಬೇಕು. ಸೊ ಅವಾಗೇ ಅಂದರೆ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದನ್ನೇ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕಿದ್ರೇ ಅದು ಫ್ಲೇವರ್ ಏನಿರುತ್ತೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಅರ್ಜೆಂಟಿಗೆ ಮಾಡಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಒಂದೇ ಸಲ ಹಾಕ್ಬಿಡ್ತೀವಿ. ಹಾಗಾಗಿ ಒಂದು ಬೆಂದರೆ ಇನ್ನೊಂದು ಬೇಯಲ್ಲ, ಆದರೂ ಫ್ಲೇವರೇ ಬರಲ್ಲ, ಆ ಥರ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಹಾಕ್ಕೊತಾ ಇದ್ದೀನಿ. ಆ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಸೊ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡಿದ್ದೀನಿ. ಆಮೇಲೆ ಎರಡು ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ನಂತರ ನಾನು ಇಲ್ಲಿ ಮೀಡಿಯಮ್ ಸೈಜ್ನಷ್ಟು ಎರಡು ಎರಡರಿಂದ ಮೂರು ಜಾಮೂನ್ ಟೊಮೊಟೊ ಹಣ್ಣನ್ನು ತಗೊಂಡು ಹಾಕಿದ್ದೀನಿ ಒಗ್ಗರಣೆಗೆ. ಸೊ ಇದನ್ನು ಹಾಕಿದ ನಂತರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಉಪ್ಪು ಈ ಟೈಮ್ನಲ್ಲಿ ಅಂದರೆ ಉಪ್ಪು ಟೊಮೊಟೊ ಹಾಕಿದಂಥ ಟೈಮ್ನಲ್ಲಿ ಉಪ್ಪಿನ ಪುಡಿ ಹಾಕೋದ್ರಿಂದ ಬೇಗ ಅದು ಬೇಯುತ್ತೆ ಅನ್ನೋಕ್ಕೋಸ್ಕರ ಹಾಕೊಳ್ಳೋದು. ಟೇಸ್ಟಿಗೆ ಆಮೇಲೆ ಹಾಕ್ಕೊಂಡ್ರಾಯ್ತು. ಸೊ ನಂತರ ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಟೈಮ್ನಲ್ಲಿ ನೀವು ಏನಾದರೂ ತರಕಾರಿನ ಆ್ಯಡ್ ಮಾಡಬೇಕು ಅನ್ನೋರಿದ್ದರೆ ಆ್ಯಡ್ ಮಾಡ್ಕೊಬೋದು. ಇಲ್ಲ ನಾವು ಏನು ತರಕಾರಿನ ಆ್ಯಡ್ ಮಾಡಲ್ಲ, ಬರೀ ಕಾಳು ಅಷ್ಟೇ ಹಾಕ್ಕೊತೀವಿ ಅನ್ನೋರು ಹಾಕ್ಕೊಬೋದು. ಕೆಲವೊಬ್ಬರು ಕಾಳು ಕೂಡ ಹಾಕಲ್ಲ, ಹಾಗೆಯೇ ಮಸಾಲ ಐಟಮ್ನ ಹಾಕ್ಕೊಂಡು ಮಾಡ್ತಾರೆ. ನಾನಿಲ್ಲಿ ತರಕಾರಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಕೂಡ ತರಕಾರಿ ಯೂಸ್ ಮಾಡಬಾರ್ದು. ತರಕಾರಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಲಾವ್ ಥರ ಆಗೋಗುತ್ತೆ. ಹಾಗಾಗಿ ಪಲಾವ್ಗೂ ಕಿಚಡಿಗೂ ವ್ಯತ್ಯಾಸನೇ ಗೊತ್ತಾಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಐದರಿಂದ ಆರು ಅಷ್ಟೇ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಅರ್ಧ ಕ್ಯಾರೋಟ್, ಹಾಗೆ ಒಂದು ಒಂದು ಮೀಡಿಯಮ್ ಸೈಜ್ನಷ್ಟು ಒಂದು ಆಲೂಗೆಡ್ಡೆ, ಹಾಗೆಯೇ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿ ತೊಗರಿಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾವು ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಈ ಟೈಮ್ನಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ಆ್ಯಡ್ ಮಾಡಬಾರ್ದು. ನಂತರ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ನಂತರ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದೇನಿದೆ ನಾವೇನಾದ್ರು ತರಕಾರಿ ಎಲ್ಲ ಹಾಕಿ ಹಾಕ್ಕೊಂಡಿದ್ದೀವಲ್ವ, ಸೊ ಅದೆಲ್ಲ ನಾವು ಮಸಾಲ ಐಟಮ್ ಹಿಡಿಯೋ ತನಕನೂ ಫ್ರೈ ಮಾಡ್ತಾ ಇರಬೇಕು. ಇದೆಲ್ಲ ಮಾಡೋ ಟೈಮ್ನಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು ಹುರಿ, ಯಾವುದೇ ಕಾರಣಕ್ಕೂ ಜಾಸ್ತಿ ಹುರಿನ ಕೊಡಬೇಡಿ. ಆ ಥರ ಏನಾದರೂ ಜಾಸ್ತಿ ಫ್ಲೇಮ್ನಲ್ಲಿ ಇಟ್ವಿ ಅಂದರೆ ತಳ ಒತ್ತಿ ಈ ಮಸಾಲ ಐಟಮ್ ಏನು ಹಾಕಿದ್ದೀವಿ ಅದೆಲ್ಲ ಸೀದೋದ್ರೆ ಟೇಸ್ಟೇ ಬೇರೆ ಥರ ಆಗೋಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡಬೇಕು. ಈ ಈ ಟೈಮ್ನಲ್ಲಿ ಒಂದು ಅರ್ಧ ಕಪ್ಪು, ತುಂಬ ಜಾಸ್ತಿ ಏನು ಬೇಡ, ಒಂದು ಅರ್ಧರಿಂದ ಒಂದು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಆ ಏನು ಹಾಕ್ಕೊಂಡಿದ್ದೀವಿ ನಾವು ತರಕಾರಿ ಅದೆಲ್ಲ ಬೇಯೋ ತನಕನೂ ನಾವು ಅರ್ಧಂಬರ್ಧ ಬೇಯೋ ತ ಬೇಯೋ ತನಕ ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಬೇಯಿಸ್ಕೊಬೇಕು. ಮಧ್ಯೆ ಮಧ್ಯ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಒತ್ತುತ್ತೆ ಮಸಾಲ ಐಟಮ್ ಹಾಕಿರೋದ್ರಿಂದ. ನಂತರ ಅದು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನೋ ಟೈಮ್ನಲ್ಲಿ ನಾವೀಗ ಅಕ್ಕಿ ವಾಶ್ ಮಾಡ್ಕೊಂಬರೋಣ. ನಾನಿಲ್ಲಿ ಅಕ್ಕಿ ಒಂದು ಐದು ಜನಕ್ಕೆ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಎರಡರಿಂದ ಎರಡೂವರೆ ಕಪ್ನಷ್ಟು ಅಕ್ಕಿನ ತಗೊಂಡಿದ್ದೀನಿ. ನಂತರ ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ, ನಂತರ ಇನ್ನೊಂದು ಕಾಲು ಕಪ್ಪಷ್ಟು ಮೈಸೂರು ಬೇಳೆ ಕೂಡ ತಗೊಂಡಿದ್ದೀನಿ. ಸೊ ಇದ್ರಕ್ಕಿಂತ ನೀವು ಮೈಸೂರು ಬೇಳೆ ಇಲ್ಲ ಅನ್ನೋರು ತೊಗರಿ ಬೇಳೆ ಕೂಡ ಆ್ಯಡ್ ಮಾಡ್ಬೋದು, ಅದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಇಲ್ಲಿ ನಾನು ಮೈಸೂರು ಬೇಳೆನ ಹಾಕ್ಕೊಂಡು ತೊಳ್ಕೊಂಡು ಬಂದು ಅದನ್ನು ಏನು ಮಾಡಿದ್ವಿ ನಾವೆಲ್ಲ ಒಗ್ಗರಣೆ ತರಕಾರಿ ಎಲ್ಲ ಏನು ಬೇಯಿಸಿದ್ವಿ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಕೂಡ ಆ್ಯಡ್ ಮಾಡಬೇಡಿ ಈ ಟೈಮ್ನಲ್ಲಿ. ಚೆನ್ನಾಗಿ ಮಸಾಲ ಐಟಮ್ ಎಲ್ಲ ಹಿಡಿಯೋ ತನಕ, ಅದರಲ್ಲಿ ಮಿಕ್ಸ್ ಆಗೋ ತನಕ ಫ್ರೈ ಮಾಡ್ತಾನೆ ಇರಬೇಕು. ಜಾಸ್ತಿ ಹುರಿನ ಇಟ್ಕೊಂಬಿಡಿ. ಈಗ ಅಕ್ಕಿ ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ ತಳ ಒತ್ತೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಹಿಡ್ಕೊಂಡು ಈ ಥರ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಮಸಾಲ ನಾವು ಏನು ಹಾಕಿರ್ತೀವಿ ಈ ತರಕಾರಿಗೆ ಅದೆಲ್ಲ ಅಕ್ಕಿನಲ್ಲೂ ಕೂಡ ಮಿಕ್ಸ್ ಆಗಬೇಕು. ಅಕ್ಕಿ ಬೇಳೆ ಏನು ಹಾಕ್ಕೊಂಡಿದ್ವಿ ಅದರಲ್ಲೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನ ಹಾಕೊಂಡ್ಮೇಲೆ ಮತ್ತೆ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಕೊಡಬೇಕು ಅದಕ್ಕೆ. ಕಿಚಡಿ ಈ ಷಷ್ಠಿ ಹಬ್ಬದ ಟೈಮಲ್ಲಿ ಎಲ್ಲರೂ ಮಾಡೋವಂಥದ್ದೇ, ಬಟ್ ಎಲ್ಲರೂ ಕೂಡ ಕೆಲವೊಬ್ಬರು ವೆರೈಟಿ ವೆರೈಟಿ ಥರ ಮಾಡ್ತಾರೆ. ಕೆಲವೊಬ್ಬರು ಬರೀ ಮಸಾಲ ರುಬ್ಬಿ ಮಾಡ್ತಾರೆ, ಯಾವುದೇ ರೀತಿ ರೈಸ್ ಐಟಮ್ ಹಾಕದೆ, ಅಂದರೆ ತರಕಾರಿ ಐಟಮ್ ಹಾಕ್ದೇ ಮಾಡ್ತಾರೆ. ಕೆಲವೊಬ್ಬರು ಕಾಳು ಐಟಮ್ ಹಾಕ್ದೇನೆ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಪಲಾವ್ ಥರ ಮಾಡ್ತಾರೆ, ಕೆಲವೊಬ್ಬರು ಪೊಂಗಲ್ ಥರ ಮಾಡ್ತಾರೆ. ಬಟ್ ನಾನು ಮಾಡೋ ಥರ ಇದು ಈ ವಿಧಾನದಲ್ಲಿ ಮಾಡಿಯೇ ನನಗೆ ಅಭ್ಯಾಸ, ಹಾಗಾಗಿ ಇದನ್ನೇ ಮಾಡ್ತೀನಿ. ಬೇರೆಯವ್ರು ಯಾವ ಥರ ಮಾಡ್ತಾರೆ ಅನ್ನೋದು ನೋಡಿದ್ದೀನಿ, ಬಟ್ ಯಾವಾಗಲೂ ಟ್ರೈ ಮಾಡಿಲ್ಲ. ನಾವು ಮಾಡೋ ಥರನೇ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಇದು ತುಂಬ ಈಸಿ ಇರೋದ್ರಿಂದ ಈ ಬೇಗ ಕೂಡ ಮಾಡ್ಕೊಬೋದು, ಹಾಗೆ ತುಂಬ ಈಸಿ ಇದೆ, ತುಂಬ ಟೈಮ್ ಕೂಡ ಹಿಡಿಯಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇದನ್ನೇ ಮಾಡ್ತೀನಿ. ಹಾಗೆ ಟೇಸ್ಟ್ ಮಾತ್ರ ಏನು ಮಾಡಿ ತಿಂದೋರ್ಗಷ್ಟೇ ಗೊತ್ತಿರುತ್ತೆ, ಆ ಥರ ಇರುತ್ತೆ ಟೇಸ್ಟ್ ಮಾತ್ರ, ಹೇಳಲಿಕ್ಕೆ ಮರೆಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಥರ ಚೆನ್ನಾಗಿರುತ್ತೆ. ಇದು ಷಷ್ಠಿ ಹಬ್ಬದ ಟೈಮಲ್ಲಿ ಮಾತ್ರ ಅಲ್ಲ, ಬಾ ಬೇರೆ ಅಂಥ ಟೈಮ್ನಲ್ಲೂ ಕೂಡ ಮಕ್ಕಳು ಸ್ಕೂಲಿಗೆ ಕಳಿಸೋವಂಥದ್ದು, ಲಂಚ್ ಬಾಕ್ಸಿಗೆ ಹಾಕ್ಸೋದಾಗಿ ಹಾಕೋದಾಗಿರ್ಬೋದು, ಅಥವಾ ಮನೆಯಲ್ಲೇ ಟಿಫನ್ಗೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಸೊ ಈಗ ನಾನು ಅಕ್ಕಿ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಸೊ ಮೂರು ವಿಷಲ್ ಆದ ನಂತರ ನೋಡಿ ಓಪನ್ ಮಾಡಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ತುಂಬ ಜಾಸ್ತಿ ತೆಳುವೂ ಅಲ್ಲ, ತುಂಬ ಹುಡಿ ಹುಡಿಯಾಗೂ ಅಲ್ಲ, ಈ ಸ ಇದ್ರಾಗೆ ಇರಬೇಕು. ಯಾಕಂದರೆ ಈ ಹಿಂಗಿದ್ರೇ ತಿನ್ನಲಿಕ್ಕೆ ಟೇಸ್ಟ್ ಇರುತ್ತೆ. ತುಂಬ ತೆಳುವಾಯಿತು ಅಂದರೆ ಬಿಸಿಬೇಳೆಭಾತ್ ಥರ ಆಗೋಗುತ್ತೆ, ತುಂಬ ಗಟ್ಟಿ ಆಯಿತು ಅಂದರೆ ಪಲಾವ್ ಥರ ಆಗೋಗುತ್ತೆ. ನಾವು ಈ ಕಡೆ ಪಲಾವು ಅಲ್ಲ, ಈ ಕಡೆ ಬಿಸಿಬೇಳೆಭಾತ್ ಥರನೂ ಅಲ್ಲ, ಮಧ್ಯದಲ್ಲಿ ಇದ್ರೇ ಅದು ಕಿಚಡಿ ಫ್ಲೇಮ್ ನಾವು ತಿಂತಾ ಇದ್ದೀವಿ ಅಂತ ಅನಿಸೋದು. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡೇ ಅಭ್ಯಾಸ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಪ್ಲೀಸ್.